ನಮಸ್ಕಾರ ಸ್ನೇಹಿತರೆ, ಖ್ವಾಜಾ ಶಿರಹಟ್ಟಿ ಅಲಿಯಾಸ್ ಮುಕಳೆಪ್ಪ ಹಾಗೂ ಗಾಯತ್ರಿ ಜಾಲಿಯಾಳ್ ಮದುವೆ ಆಗಿ 3ರಿಂದ 4 ತಿಂಗಳು ಕೂಡ ಕಳ್ತಿದೆ. ಆದರೆ ನಮ್ಮ ಸಮಾಜದಲ್ಲಿ ಪ್ರೀತಿ ಇರ್ಬೋದು, ಮದುವೆ, ಸಂಪ್ರದಾಯ, ಧರ್ಮ ಇವುಗಳ ನಡುವೆ ಯಾವಾಗಲೂ ಎಡವಟ್ಟುಗಳು ನಡೀತಾನೆ ಇರುತ್ತೆ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಇತ್ತೀಚೆಗೆ ಇವರ ಪ್ರೀತಿಯ ಒಂದು ಮದುವೆ ದೊಡ್ಡ ವಿವಾದವಾಗಿ ತಿರುಗಿ ಬರ್ತಾ ಇದೆ. ಒಬ್ಬೊಬ್ಬರು ಹೊಸ ಹೊಸ ಡೀಟೇಲ್ಸ್ ಕೊಡ್ತಿದ್ದಾರೆ. ಗಾಯತ್ರಿ ಅವರ ತಂದೆ ತಾಯಿ ಕೂಡ ಬಂದು ಮಾತಾಡಿದ್ರು, ಇವಾಗ ಮುಕಳೆಪ್ಪ ಅವರ ತಂದೆ ಮಾತಾಡಿದ್ರು, ಇವಾಗ ಮುಕಳೆಪ್ಪ ಅವರ ಅಣ್ಣ ಕೂಡ ಬಂದು ಮಾತಾಡ್ತಿದ್ದಾರೆ. ಇಬ್ರು ಅವ್ರೇನು ಹೇಳ್ತಾರೆ ಗಾಯತ್ರಿ ಅವ್ರ ತಂದೆ ತಾಯಿ ಅಂತಂದ್ರೆ, ಹಿಂದೂ ಸಂಪ್ರದಾಯದೊಳಗೆ ನಮಗೆ ಮದುವೆ ಮಾಡಿಕೊಡ್ಬೇಕು ಎಂಬ ಬೇಡಿಕೆ ಇಟ್ಟಿದ್ದಾರಂತೆ. ಇಲ್ಲಿ ಗಾಯತ್ರಿ ಅವರ ತಾಯಿ ಏನು ಹೇಳ್ತಾರೆ ಅಂದರೆ, ನಮ್ಮ ಮಗಳ ಮದುವೆ ಹಿಂದೂ ಸಂಪ್ರದಾಯದೊಳಗೆ ಆಗಲೇಬೇಕು, ಇದಕ್ಕೆ ಗಂಡ ಹೆಂಡತಿ ಇಬ್ಬರು ರೆಡಿಯಾಗಿದ್ದಾರೆ ಅಂತ ಕೂಡ ಇವಾಗ ಮುಕಳೆಪ್ಪ ಅವರ ಅಣ್ಣ ಹೇಳ್ತಾ ಇದ್ದಾರೆ. ಕುಟುಂಬವು ಸಹ ಒಪ್ಪಿದೆಯಂತೆ. ಏನಿದೆ, ಖ್ವಾಜಾ ಶಿರಹಟ್ಟಿ ಅವರ ಕುಟುಂಬ ಕೂಡ ಒಪ್ಪಿದೆ, ನಾವು ಕೂಡ ಒಪ್ಪಿದ್ದೀವಿ, ಈ ಥರ ಹಿಂದೂ ಸಂಪ್ರದಾಯವಾಗಿ ಮದುವೆ ಮಾಡ್ಬೇಕನ್ನೋ ಒಪ್ಪಿಗೆ ಇದೆ, ಅಥವಾ ಮುಸ್ಲಿಂ ಸಂಪ್ರದಾಯದೊಳಗೆ ಮದುವೆ ಮಾಡೋಕೆ ಅದಕ್ಕೂ ಆಲೆ ಆಗೋಗಿದ್ದಾರೆ. ಗಾಯತ್ರಿ ಅವರು ತಮ್ಮ ಹಿಂದೂ ಧರ್ಮವನ್ನೇ ಮುಂದುವರಿಸಲಿ ಅಂತ ಕೂಡ ಒತ್ತಾಯ ಕೇಳಿ ಬಂದಿತ್ತು ಗಾಯತ್ರಿ ಅವರ ತಾಯಿ ಕಡೆಯಿಂದ. ಅದೇ ರೀತಿ ಇವಾಗ ಖ್ವಾಜಾ ಶಿರಹಟ್ಟಿ ಅಲಿಯಾಸ್ ಮುಕಳೆಪ್ಪ ಅವರ ಪೇರೆಂಟ್ಸು, ಅವರ ಅಣ್ಣ ತಮ್ಮ ಎಲ್ಲವೂ ಅದೇ ಹೇಳ್ತಾರೆ, ಅವರು ಕೂಡ ತಮ್ಮ ತಮ್ಮ ಧರ್ಮವನ್ನು ಮುಂದುವರಿಸ್ಕೊಂಡೋಗ್ಲಿ, ಗಾಯತ್ರಿ ಜಾಲಿಯಾಳು ಅವರ ಧರ್ಮವಾದ ಹಿಂದೂ ಧರ್ಮನ ಮುಂದುವರ್ಸ್ಕೊಂಡೋಗ್ಲಿ, ಈ ಕಡೆ ಮುಕಳೆಪ್ಪ ಮುಸ್ಲಿಂ ಧರ್ಮನ ಮುಂದುವರ್ಸ್ಕೊಂಡೋಗ್ಲಿ, ನಮಗೆ ಯಾವುದೇ ಅಡ್ಡಿ ಆತಂಕ ತಕರಾರು ಯಾವುದೇ ರೀತಿ ಇಲ್ಲ. ಇದನ್ನೇ ಕೆಲವರು ಪ್ರಶ್ನೆ ಇದ್ದಾರೆ. ಇನ್ನು ಎಷ್ಟೋ ಜನ ಕಮೆಂಟ್ ಮಾಡ್ತಾರಲ್ಲ, ಅವರು ಕೂಡ ಕೇಳ್ತಾರೆ, ಅದಾಗಲೇ ಮದುವೆ ಆಯಿತು, ಆಮೇಲೆ ಮತ್ತೆ ಮದುವೆ ಮಾಡಿದ್ರೆ ಆ ಥರ ಏನು ಇದು ಮದುವೆ ಅಂದರೆ ತಮಾಷೆನಾ ಅಂತ ಕೂಡ ಎಷ್ಟೋ ಜನ ಕಮೆಂಟ್ ಮಾಡಿ ಕೂಡ ಕೇಳ್ತಾ ಇದ್ದಾರೆ. ಯಾರೋ ಕಲ್ಸೋಕೆ, ಯಾರೋ ಬ್ರೈನ್ ವಾಶ್ ಮಾಡೋಕೆ ಶುರು ಮಾಡಿದ್ದಾರೆ. ಮುಂಚೆ ಗಾಯತ್ರಿ ಅವರ ತಂದೆ ತಾಯಿ ನಮ್ಮ ಜೊತೆ ಇದ್ದರು, ಪ್ರತಿ ತಿಂಗಳು ಕೂಡ ಗಾಯತ್ರಿ ಹಣವನ್ನು ಕೂಡ ಅವರ ತಂದೆ ತಾಯಿ ಕಳಿಸ್ತಿದ್ರು. ಆದರೆ ಇವಾಗ ಯಾರ್ದೋ ಮಾತು ಕೇಳ್ಕೊಂಡು ಅವ್ರು ಈ ಥರ ಮಾಡ್ತಿದ್ದಾರೆ ಅಂತ ಕೂಡ ಇವಾಗ ಹೊಸ ಆಪಾದನೆ ಆರೋಪ ಗಾಯತ್ರಿ ಅವರ ಏನಿದೆ ಇವಾಗ ಹೋಗಿರೋ ಮನೆ ಅಂದರೆ ಮುಕಳೆಪ್ಪ ಅವರ ತಂದೆ ತಾಯಿ ಕಡೆಯಿಂದ ಬರ್ತಾ ಇದೆ. ಸ್ನೇಹಿತರೆ, ಧರ್ಮ, ಸಂಪ್ರದಾಯ, ಕಾಸ್ಟ್, ಸಮಾಜದ ಒತ್ತಡ ಇವುಗಳ ನಡುವೆ ಪ್ರೀತಿಯ ಮದುವೆಗಳು ಎಷ್ಟೋ ಸವಾಲು ಎದುರಿಸಬೇಕಾಗತ್ತೆ ಅನ್ನೋದಕ್ಕೆ ಇದು ಒಂದು ನೈಜ ಉದಾಹರಣೆ. ಪ್ರೀತಿ ಅಂದರೆ ಒಂದು ನಂಬಿಕೆ ಇರಬೇಕು, ಇಬ್ಬರಿಗೂ ಸ್ವಾತಂತ್ರ್ಯ ಕೂಡ ಕೊಡಬೇಕು. ಅಂದರೆ ಹಿಂದೂ ಮುಸ್ಲಿಂ ಈ ಥರ ಮದುವೆ ಆದಾಗ ಅವ್ರಿಗೇನು ಇಷ್ಟನೋ ಅವರ ಜಾತಿ ಇರ್ಬೋದು, ಧರ್ಮದವನ್ನು ಫಾಲೋ ಮಾಡೋಕ್ಕೆ ಬಿಡಬೇಕು. ಆದರೆ ಕುಟುಂಬದ ಒತ್ತಡ ಹಾಕೋದಾಗಲಿ, ಸಮಾಜದ ಮಾತನ್ನು ಕೇಳಿ ಧರ್ಮದ ಹೆಸರಲ್ಲಿ ಪ್ರೀತಿ ಒಡೆದು ಹೋಗೋ ಸಾಧ್ಯತೆ ಕೂಡ ತಲುಪುತ್ತೆ. ಆ ಸಾಧ್ಯತೆ ಈ ಪ್ರೇಮ ವಿವಾಹ ತಲುಪದೇ ಇರಲಿ, ಚೆನ್ನಾಗಿ ಬದುಕು ಮುಂದುವರ್ಸ್ಕೊಂಡು ಹೋಗಲಿ. ಈ ಘಟನೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಏನು ಅಂತ ಕೂಡ ಕಮೆಂಟ್ ತಿಳಿಸ್ಕೊಡಿ. ಕುಟುಂಬದ ಬೇಡಿಕೆ ಸರಿಯಾ ಅಥವಾ ಗಂಡ ಹೆಂಡತಿಯ ನಿರ್ಧಾರವೇ ಅಂತಿಮವಾಗಬೇಕಾ ಅಂತ ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ನಾನು ಹೇಳೋದು ಒಂದೇ ಒಂದು ಮಾತೇನೆಂದರೆ, ಗಾಯತ್ರಿ ಅವರ ತಂದೆ ತಾಯಿ, ಈ ಕಡೆ ಮುಕಳೆಪ್ಪ ಅವರ ತಂದೆ ತಾಯಿ, ಅವರ ಯಾರ್ಯಾರ ಫ್ಯಾಮಿಲಿಯವರಿದ್ದಾರೋ ಜೊತೆಗೆ ಗಾಯತ್ರಿ ಹಾಗೂ ಮುಕಳೆಪ್ಪ ಎಲ್ಲರೂ ಸೇರಿ ಒಟ್ಟಿಗೆ ಒಂದು ಮಾತನ್ನಾಡಿ, ಜೊತೆಗೆ ಸಿಕ್ಕಿ ಪ್ರೈವೇಟಾಗಿ ಮಾತಾಡಿ ಇದನ್ನೆಲ್ಲ ಬಗೆಹರಿಸ್ಕೊಳ್ಳೋದು ತುಂಬ ಮುಖ್ಯ. ಇಲ್ಲಾಂದ್ರೆ ಏನಾಗುತ್ತೆ, ಈ ಥರನೇ ಸುಮ್ಮನೆ ಸೋಷಿಯಲ್ ಮೀಡಿಯಾಗೆ ಬಂದು ಮಾತಾಡೋದು, ನ್ಯೂಸ್ ಚಾನಲ್ ಅವ್ರನ್ನ ಕರೆಸಿ ಮಾತಾಡೋದ್ರಿಂದ ಪ್ರಾಬ್ಲಮ್ಗಳು ಜಾಸ್ತಿ ಆಗುತ್ತೆ ಅವರು ವಿನಃ ಕಮ್ಮಿ ಆಗೋಲ್ಲ ಅಂತ ಹೇಳ್ತಾ ನನ್ನ ಒಂದು ಚಿಕ್ಕ ಅಭಿಪ್ರಾಯನ ನಾನು ನಿಮಗೆ ತಿಳಿಸಿದ್ದೀನಿ. ನಾನು ಹೇಳಿದ್ರಲ್ಲಿ ಏನು ತಪ್ಪಿದ್ರೆ ಕಮೆಂಟ್ ತಿಳಿಸ್ಕೊಡಿ. ಹಾಗೂ ನೆಕ್ಸ್ಟ್ ಹೊಸ ಅಪ್ಡೇಟ್ ಹೊಸ ಮಾಹಿತಿಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿ.